ಸೊ ಗೈಸ್, ಈಗ ನಾವು ಬಂದಿದ್ದೀವಿ ಯೂನಿವರ್ಸಿಟಿಗೆ. ಸೊ ಇಲ್ಲಿ ಕ್ಯಾಂಪ್ ನಡೀತಾ ಇದೆ, N S S camp. So ಆಗಲೇ ಇಲ್ಲಿ ನೋಡ್ಬೋದು, ಅಲ್ಲಿ ಫ್ಲ್ಯಾಗ್ ಕಾಣ್ತಿದೆ ಸಣ್ಣದಾಗೆ. ಬೆಳಗ್ಗೆ ಆಗಲೇ ಫ್ಲ್ಯಾಗ್ ಹಾಸ್ಟಿಂಗ್ ಆಗಿದೆ. ಈಗ ನಾನು ಹೋಗ್ತಾ ಇದ್ದೀನಿ, ಎಲ್ಲಿದ್ದಾರೆ ನೋಡೋಣ, ಸಿಗ್ತಾರೆ. ಬರ್ತಿದ್ದಾಗ ಆಗಲೇ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕತ್ತಾನ. ಕಾಲು ಕಾಲು ನೋಡ್ರಿ ಇಲ್ಲಿ, ಕಾಲು ಗಾಯ ಆಗೈತೆ, ಕೈ ಹೋಗೈತೆ. ಹಾಂ, ಇದ್ರಾಗೆ ಇವನಿಗೆ ಡ್ಯಾನ್ಸ್ ಬೇಕಾ?
ಬೇಕು.
ಬೇಕಾ?
ಬೇಕೇ ಬೇಕು.
ಆರಾಮಿಲ್ಲ ಅಂತ ಮಕ್ಕಂಡಿದ್ದ, ಕಾಲು ನೋವಾಗೈತೆ ಅಂತ ಇವಾಗ ಮತ್ತೆ ಎದ್ದು ಬಂದಂಡಪ್ಪ. ಮತ್ತೆ ಡ್ಯಾನ್ಸ್ ಮಾಡಿಸ್ತಾನೆ, ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್. ಬರ್ರಿ ತಿಂಡಿ ತಿನ್ನ, ನಾನು ತಿಂಡಿ ತಿಂದಿಲ್ಲ.
ತಿಂದೆ ಆಯ್ತು.
ಆಯ್ತು.
ಪುಳಿಯೋಗರೆ ಮಾಡಿದ್ದೆ.
Hi bro.
ಇವರು ಡಾಕ್ಟರ್ ರಾಜ್ಕುಮಾರ್.
ಹಾಂ ಆರಾಮ್, ನೀವು ಆರಾಮ?
ಆರಾಮನಾ? ಡಾಕ್ಟರ್ ರಾಜ್ಕುಮಾರ್ ಆಗಿದ್ರಪ್ಪ ಫಸ್ಟ್ನೇ ದಿವಸ. ಟಿಫನ್ ಆಯ್ತಾ?
ಈಗ ಮಾಡ್ಬೇಕು.
ಮತ್ತೆ ಇವತ್ತು ಬ್ಲಾಗ್ ಮಾಡಕ್ ಬಂದಿಲ್ಲ.
ಹಾಂ, ಇವತ್ತು ಲಾಸ್ಟ್ ಡೇ ಅಂದ್ರಲ್ಲ, ಅದಕ್ಕೆ ಬಂದೆ.
ಬಂದ್ರೆ ಬನ್ನಿ ಸೀನಿಯರ್, ಬನ್ನಿ, ಬ್ಲಾಗ್ ಮಾಡ್ತಿದ್ದಾರೆ, ಬನ್ನಿ ಬನ್ನಿ. ಇವರು ನಮ್ಮ ಸೀನಿಯರ್ ಅಂತ, ಅಭಿ ಸೀನಿಯರ್ ಅಂತ.
ಯಾರು ಇವನ? ಏ ಏ ನನ್ನ ಮಗ
ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ಸಿದ್ವಿ ಇವನೇ ಬಂದು.
ಹೊಡೆದ್ಬಿಡ್ತಿಲ್ಲ ನೀನು ಬೆಳಗ್ಗೆ ಬೆಳಗ್ಗೆ ಯಾರಿಗಾನ ಎದರ್ಸಕ್ ಹೋದ್ರೆ.
ನನ್ನ ನಿದ್ದೆ ಹಾಳು ಮಾಡೋದೇ ನಿದ್ದೆ ಹಾಳು ಮಾಡೋದೇ ಇವನು. ನನ್ನ ಇವ್ ನನ್ನ ನಿದ್ದೆ ಎಲ್ಲ ಹಾಳಾಗಿರೋದೇ ಇವನಿಂದ.
ಈಗ ಈಗ ಇವರಿಂದ ನಾವು ಪನಿಷ್ಮೆಂಟ್ ತಗೊಂಡಿವಿ ಅದನ್ನ.
ಅಳಿ ಸ್ಲಿಪ್ಪರ್ ಹೊರಗೆ ಬಿಟ್ಟು ಬರ್ತೀನಿ ತಡಿ ಅಳಿ. ಮತ್ತು ನನಗೆ ಪನಿಷ್ಮೆಂಟ್ ಕೊಟ್ಟಿರಿ. ಹೇಳ ಬೇ, ಹೆಂಗಿತ್ತು ಕ್ಯಾಂಪ್?
ಇನ್ನು ಕ್ಯಾಂಪ್ ಆಗಿಲ್ಲ, ಕ್ಯಾಂಪ್ ಆದ್ಮೇಲೆ ಹೇಳ್ತೀನಿ ಎಕ್ಸ್ಪೀರಿಯನ್ಸ್.
ಇವತ್ತು ಲಾಸ್ಟ ಏನು?
ಏ ನಾಳೆ ಒಂದ್ ದಿವಸ ಇದೆ, ಇವತ್ತು ದೀಪೋತ್ಸವ ನೈಟ್.
ಹಾಯ್ ಬ್ರೋ. ಬ್ರೋ ಏನಾರು ಹೇಳಿ ಕ್ಯಾಂಪ್ ಬಗ್ಗೆ.
ಇವನು ಬಿಲ್ಡರ್ ಅಂತ, ಬಾಡಿ ಬಿಲ್ಡಿಂಗ್ ಅಲ್ಲಿ ಸ್ಟ್ರಾಂಗ್ ಮ್ಯಾನ್
ನಾಲ್ಕು ಮೂಲೆ ಒಬ್ಬೊಬ್ರು
ಅಣ್ಣ
ಅವಾರ್ಡ್.
ನಿಲ್ಸ್ರಪ್ಪ ಕಾಯಕ ಹಂಗ ಉಣ್ಣಕ ಕುಂದ್ರತಾನ.
ಅಣ್ಣ
ಇದನ್ನ ಮಾಡು ಮಣಿ ಇವತ್ತು. ನಮಸ್ಕಾರ.
ಹಾಂ
ಅವ್ನು ಒಳ್ಳೆ ಹುಡುಗ, ನಂಗೆ ಏನು ಗೊತ್ತಿಲ್ಲ.
ಗೊತ್ತಿಲ್ಲ.
ಮಣಿ ಡ್ಯಾನ್ಸ್ ಇದು ಮಾಡ್ರ.
ಎಲ್ಲಿದ್ದಾನೆ?
Hi bro,
ಹೆಂಗೈತೆ camp?
nice meeting you bro.
Same to bro. Guys, ಇಲ್ಲಿ ಏನೋ ಆಕರ್ಷ್ ಪನಿಷ್ಮೆಂಟ್ ಕೊಟ್ಟ ನನ್ನ ಕಾಯಿ ಹೇಳ್ರು.
ಹಾಂ, ಎಲ್ಲ ಕರೆಕ್ಟಾಗಿ ಇಡ್ತಾನೆ.
ಎಲ್ಲಿದ್ದಾನೆ ಎಲ್ಲಿದ್ದಾನೆ ಆಕರ್ಷ್? ಆಕರ್ಷ್, ಹಾಯ್ ಆಕರ್ಷ್. ಪನಿಷ್ಮೆಂಟ್ ಕೊಟ್ಟಾರ ನಿನಗೆ?
ಏ ನಾವು ಸ್ವಚ್ಛತೆ ಕಾರ್ಯ ಪಾಪ ಬ್ಲಡ್ ಗ್ರೂಪ್ ನ ಇದು ಬ್ಲಡ್ ಕ್ಯಾಂಪ್ ನ ಇದು ಮಾಡಲ್ವಾ?
ಸ್ವಚ್ಛತಾ ಮಾಡಕತ್ಯ, ಫುಲ್ ಕ್ಲೀನಿಂಗ್. Hi bro.
ನೋಡಿ
ಹಾಂ ಆರಾಮ್.
ನಮ್ಮ ಆಕರ್ಷ ಯಾಕೆ ನೆಲ ಒರೆಸ್ತಿದ್ದಾನಂತ ಗೊತ್ತಾ?
ಯಾಕಪ್ಪ?
ಬೆಳಗ್ಗೆ ಧ್ವಜಾರೋಹಣಕ್ಕೆ ಬಂದಿಲ್ಲ, ಹುಷಾರಿಲ್ಲ ಅಂತೇಳಿ ಸರ್ಕೊಂಡವನೆ,
ಓ
ಏ ಹಂಗಲ್ಲ, ನಮ್ದು ಇದು ಇತ್ತು ಪನಿಷ್ಮೆಂಟ್ ಅಲ್ಲೇ ಬರ ನಮ್ದಲ್ಲಪ್ಪ, ನಾವು ಇವ್ರಿಗೆ ಹೆಲ್ಪ್ ಮಾಡಕತ್ತೇವಿ.
ಅದಕ್ಕೋಸ್ಕರ ಪನಿಷ್ಮೆಂಟ್ ಕೊಟ್ಟಿದ್ದಾರೆ. ಪನಿಷ್ಮೆಂಟ್
ಏ not punishment, punishment ಆ ಕಡೆ ಅದಾರ.
ಮತ್ತೆ ಬ್ರೋ ಹೆಂಗಿತ್ತು ಕ್ಯಾಂಪ್?
ಇವ್ರದ್ದು ಪನಿಷ್ಮೆಂಟ್.
ಇವತ್ತು ಲಾಸ್ಟ್ ಡೇ ಅಂತೆ, ನಾಳೆ ಹೋಗ್ಬಿಡ್ತೀರಲ್ಲ, ಬೇಜಾರಾಗ್ತಿಲ್ಲ?
ಬೇಜಾರು ಅನ್ನೋದಕ್ಕಿಂತ ಜಸ್ಟ್ ಎಲ್ಲ ರೀಯೂನಿಯನ್ ಆಗಿತ್ತು ಇಲ್ಲಿ.
ಹಾಂ, ಲಾಸ್ಟ್ ಕ್ಯಾಂಪ್ ಯಾರ್ಯಾರು ಆದರೂ ಲಾಸ್ಟ್ ಕ್ಯಾಂಪ್ ಬಂದವ್ರು ಯಾರು ಅಷ್ಟು ಬಂದಿಲ್ಲ ಅನ್ಸ್ತದೆ.
ಲಾಸ್ಟ್ ಕ್ಯಾಂಪ್ ಯಾರ್ಯಾರು ಬಂದಿದ್ರು ಎಲ್ಲ ರೀಯೂನಿಯನ್. ಅಷ್ಟು ಬಂದಿಲ್ಲ, ಬಟ್ ಹೊಸಬ್ರು ಎಲ್ಲ ಆರ್ ಡಿ ಮಾಡಿರೋರು ಅವರು ಎಲ್ಲ ಫ್ರೆಂಡ್ಸೇ ಬಂದಿರೋದ್ರಿಂದ ಚೆನ್ನಾಗೈತೆ. ಮತ್ತೆ ರೀಯೂನಿಯನ್ ಆಗಿರೋದ್ರಿಂದ ಮತ್ತೆ ಹಳೇದೆಲ್ಲ ಬಾಂಡಿಂಗ್ ಏನಿತ್ತು ಸ್ವಲ್ಪ ಕಮ್ಮಿ ಆಗಿರೋದೆಲ್ಲ ಮತ್ತೆ ಸ್ಟ್ರಾಂಗ್ ಆಗ್ತಿದೆ.
ಆಗ್ಲಿ ಆಗ್ಲಿ. ಇವಾಗ ನಾನು ಈಗ ಬಂದೀನಿ, ಎಲ್ಲರಿಗೂ ನೋಡ್ತೀನಿ ಯಾರ್ಯಾರು ಬಂದಾರ ಪರಿಚಯ ಮಾಡ್ಕೊಂಬರೋದು. ಮಾಡು ಆಕರ್ಷ್, ಕ್ಲೀನಾಗಿ ಕ್ಲೀನ್ ಮಾಡು.
ಏ ತೆಗಿಯೋಗ್ಬಿಡ ಸಾಕು.
ಫ್ರೆಂಡ್ಸ್ ಅಂತಾರೆ ಕನ್ನಡದಾಗ ಹೇಳಿ ಅಂದ್ರೆ.
ಇವತ್ತಲ್ಲ, ಬಂದಾಗ್ಲೇ ಎಷ್ಟು ದಿವಸ ಆತು?
ಬಂದು
ವಸ್ತು ಪ್ರದರ್ಶನ ಇದೆ, ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ.
ಓಕೆ. ಮುಂದೆ
ರೆಡಿ ಆಗಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಐದು ಗಂಟೆಗೆ ಎದ್ದಿರೋದು.
ಗೆಳೆಯರೇ,
ಸುಮ್ಮನೆ ಪುಂಗ್ಬೇಡ್ರಿ, ಐದು ಗಂಟೆಗೆ ಯಾರು ಎದ್ದಿರಲ್ಲ. ಎಷ್ಟು ಗಂಟೆಗೆ ಎದ್ದಿರ? ಹೌದು, ನಾಲ್ಕೂವರೆಗೆ ಎದ್ರ?
ನಮ್ಮಿಂದ ನಮ್ಮ ಸೀನಿಯರ್ ಅಣ್ಣರೆಲ್ಲ ಪನಿಷ್ಮೆಂಟ್ ತಗೊಂಡಿದ್ದಾರೆ.
ಏನ್ ಮಾಡೋಣ ಬ್ರೋ, ಅವರಿಂದ ನಾವ್ ಅನ್ಭವಿಸ್ಬೇಕಷ್ಟೇ.
ಯಾಕ ಪನಿಷ್ಮೆಂಟ್ ಅಂತ?
ದಕ್ಬಕ್ಕೆಲ್ಲ ಮಾಡಿದ್ದಾರೆ ಅಣ್ಣ.
ಅಯ್ಯೋ, ಹಿಂಗ ಬರ್ದಿತ್ತಲ್ಲ.
Okay friends, bye.
ಹೋಗಿ ಬರ್ರಿ, ಹೋಗಿ ಬರ್ರಿ, ಆಮೇಲೆ ಸಿಗೋಣ.
ಕಟ್ ಮಾಡಲ್ಲ.
ಸೊ ಗೈಸ್, ವಸ್ತು ಪ್ರದರ್ಶನಕ್ಕೆ ಎಲ್ಲ ರೆಡಿ ಮಾಡ್ತವ್ರೆ. ಇದು ಯಾ- ನಿಮ್ದು ನಿಮ್ದು ಯಾವ university?
ಹಾಂ, ಯಾವ university? Dharwad Karnataka university, Dharwad, Karnataka university Dharwad.
Dharwad Karnataka university. ಹಾಕಿದ್ನಪ್ಪ.
ಇರಲಿ ಇರಲಿ, ಧಾರವಾಡದಲ್ಲಿ ಜೋರಂತ ಗೊತ್ತು. ಇಷ್ಟ ಒಂದು ಜನ ಮಾಡ್ರಿ.
ನಿಧಾನ ನಿಧಾನ.
ಇವರು ಅವರೇ ಧಾರವಾಡದವರೇ ಇವರು.
ಇವರು ದಾಣಿ ಧಾರವಾಡ ಇವ್ರದ್ದು.
ಹಾಂ, ಇವರು ಅಲ್ಲೇ ಜೋಡಿಸ್ತಾರೆ ಇದನ್ನು.
ಹ್ಞೂ ಹ್ಞೂ ಸೊ ಇದು ಇಲ್ಲಿ ನಮ್ಮ Davanagere Davanagere university.
Davanagere university. Davanagere university.
So guys, ಎಲ್ಲ ರೆಡಿ ಮಾಡ್ತವ್ರೆ. ರೆಡಿ ಆದಮೇಲೆ ರೆಡಿ ಆದಮೇಲೆ ಮತ್ತೆ ಸಿಗೋಣ. ಅಲ್ಲಿ ತನಕ ಬೇರೆ ಏನಾರು ಮಾಡು.
ಬೇರೆ ಮಾಡ್ತೀವಿ.
ಏನು ಮಾಡ್ತೀವಿ ಬಾ ಸಮ್ಮ, ನೀನು ಏನಾರು ಹೇಳ್ಬಾ ನೀನು. ಹೆಂಗಿತ್ತು ಈ ಇವತ್ತು ಡ್ಯಾನ್ಸ್ ಮಾಡ್ತೀಯಾ?
ಎಸ್.
ಏನು ಡ್ಯಾನ್ಸ್ ಮಾಡ್ತೀಯಾ?
ಏನು ಡ್ಯಾನ್ಸ್ ಅಂತಂದರೆ ಸೀಕ್ರೆಟ್ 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 ಏನಪ್ಪ ಅಂತಂದರೆ, ನಾವು ಟೀಮ್ ಫೋರ್ ಮಾಡಿದ್ದಾರೆ, ನಾಲ್ಕು ಟೀಮ್ ಮಾಡಿದ್ದಾರೆ, ಒನ್ ಟೂ ತ್ರೀ ಫೋರ್ ಅಂತ.
ಸೀಕ್ರೆಟ್ ಸೀಕ್ರೆಟ್. ಹಾಂ. ಹ್ಞೂ
ನಮ್ಮದು ಭಗತ್ ಸಿಂಗ್ ಟೀಮ್ ಅಂತ.
ಹ್ಞೂ ಹ್ಞೂ
ನಾವು ಟೀಮ್ ಫೋರ್ ಎಲ್ಲ ಎಲ್ಲರೂ ಸೇರ್ಕೊಂಡು ಒಂದು ಕಲ್ಚರಲ್ ಡ್ಯಾನ್ಸ್ ಕೊಡೋಣ ಅಂತ ಇದ್ದೀವಿ.
ಹ್ಞೂ
ಬಟ್ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಯಾಕೆ ಗೊತ್ತಿಲ್ಲ ಗೊತ್ತಾ?
Surprise.
Surprise. ಅದಕ್ಕೆ ನಾನು ಇವತ್ತು ಬಂದೀನಿ. ನಾನೇ ಕೊರಿಯೋಗ್ರಾಫ್ ಮಾಡೋದು ಇವಾಗ.
Yes, is the choreographer, but ಹೇಳ್ಕೊಡಲ್ಲ, ನಾವೇ ಹೇಳ್ಕೋಬೇಕು.
ಹೇಳ್ಕೊಡಲ್ಲ, ಅವರೇ ಹೇಳ್ಕಂತ ಅವರೇ ಮಾಡ್ತಾರೆ. ಹೆಸರಿಗಷ್ಟೇ ಕೊರಿಯೋಗ್ರಾಫ್.
ಹೆಸರಿಗೆ ಅಷ್ಟೇ ಕೊರಿಯೋಗ್ರಾಫರ್. ಇವನು ಎನ್ ಎಸ್ ಎಸ್ಸಿಗೆ ಬರಬೇಕಾಗಿತ್ತು, ಬಟ್ ಬರೋಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ.
ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ,
ಆದರೂ ಬಂದವನೇ ಯೂಟ್ಯೂಬರ್ ಆಗಿ.
ಯೂಟ್ಯೂಬರಾಗಿ ಬಂದೀವಿ. ಸೊ ಎಲ್ಲ ಪ್ರಿಪ್ರೇಷನ್ ಜೋರಾಗಿ ನಡೀತಾನೆ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ. ಅಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪವರು ಬಂದಿದ್ದಾರೆ, ಅದನ್ನು ತೋರಿಸ್ತೀನಿ. ನಿಮ್ದು ಯಾವ ಯೂನಿವರ್ಸಿಟಿ ಬ್ರೋ?
ಇವ್ರದ್ದು ಬ್ರೋ ಇದು.
ಇವ್ರದಾ? ನೀವು ಯಾವ?
ನಿಮ್ದು ಯಾವ ಯೂನಿವರ್ಸಿಟಿ?
ನಮ್ಮದು ಎನ್ ಎಸ್ ರಾಮಯ್ಯ, ಇವ್ರದ್ದು ಬೇರೆ.
ಹಾಂ,
ಶಿವಮೊಗ್ಗ.
ಶಿವಮೊಗ್ಗ.
ಹಾಂ, ಇದು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು ಕೇಳೋಕ್ಕೆ.
ಶಿವಮೊಗ್ಗ ಅಂದರೆ ಶಿವಮೊಗ್ಗ ಅಂದ್ರೆ ಅರ್ಥ.
ಏನೋ ಬಿ
ಹೊಸರ ನೀವೆಲ್ಲ ಲಾಗ್ ಮಾಡಿಬಿಟ್ಟಿರೋದು ನೋಡಿ.
ಹ್ಞೂ, ನಾನೇ ಬಿಟ್ಟಿರೋದು. ಸೊ ಗೈಸ್, ವಸ್ತು ಪ್ರದರ್ಶನಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಸುಮ ಶಿವಮೊಗ್ಗ ಯೂನಿವರ್ಸಿಟಿ ಅವರು ಇವರು. ಸೊ ಅಲ್ಲಿ ದಾವಣಗೆರೆ ಯೂನಿವರ್ಸಿಟಿ.
ನೋಡಿ, ಎನ್ ಎಸ್ ಎಸ್ ಸಿ ಬರ್ತಿದಾರೆ ಅಂದ್ರೆ ಹೊಸ ಹೊಸ ಬಟ್ಟೆಗಳು ತಂದಾಳ.
ಏನು ಮಾಡಕತ್ತೀಯ? ಹಾಂ,
ಧಾರವಾಡ ಯೂನಿವರ್ಸಿಟಿ ಅವರಿಗೆ ಹೆಲ್ಪ್ ಮಾಡ್ತಿದ್ದೀನಿ. ಪಾಪ ಅವರಲ್ಲಿ ಕಡಿಮೆ ಜನ ಇದ್ರು.
ಅಲ್ಲ, ಈ ಥರ ಬರೆಯಬಿಟ್ಟು ಆ ಥರ ಎದಕ್ಕೆ ಬರೆಯಕತ್ತೀರ?
ನಮ್ದು ಹೊಸ ಸ್ಟೈಲ್, ನ್ಯೂ ಸ್ಟೈಲ್.
ನನ್ನ ಹೆಸರು ಬರೀ Yash Yashwanth ಅಂತ ಬರ್ರಿ. ಸಬ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಅಂತ ಬರೀತಾಳ. ಬರೀಯ, ನಿಜವಾಗ್ಲೂ ಬರೀ, ಕಾಮಿಡಿ ಅಲ್ಲ.
ಇಂಗ್ಲೀಷ್ ಏನ್ ಬರಿಬೇಕು ಇನ್ನೊಂದು ಹೇಳ್ಬೇಕು ತಾನೆ.
ಹಾ, ಹಂಗ ಬರ್ರಿ. Don't worry about that. Grammatical ಮೆಮೊರಿ ಗ್ಯಾಲರಿನಾ ಮುಂದ್ಗಡೆ
ಮೌಲ್ಯ ಅವರೇ ಹಾಯ್ ಹೇಳ್ರಿ.
Yashwant ಅವ್ರು ಇವತ್ತು ಬಂದಿದ್ದಾರೆ ನೋಡಿ.
ಆಫ್ ಎನ್ ಎಸ್ ಎಸ್.
ಏನ್ ಗೈಸ್ ಹಿಂಗ್ ಮಾಡ್ಬಿಟ್ರು ಇವರು.
ಹಾ, ಕನ್ನಡದಲ್ಲೇ ಬರ್ರಿ. ಹಾ, ಕನ್ನಡದಲ್ಲೇ ಬರ್ರಿ.
ಇಲ್ಲಿಂದ್ರೆ ನಾವು ಡೈಲಿ ಯೂಟ್ಯೂಬಲ್ಲಿ ಬರ್ತಿದ್ವಿ ಗೊತ್ತಾ?
ಏ ಡೈ ಬರ್ತಿದ್ವಿ.
ಫೈವ್ ಡೇಸ್ ಫೈವ್ ಡೇಸ್ ಬರ್ತಿದ್ವಪ್ಪ.
ಹ್ಞೂ ನಾನು ಇದ್ದಿಲ್ಲ, ನಾನು ಟ್ರಿಪ್ ಹೋಗಿದ್ದೆ, ಸುಸ್ತಾಗ್ಬಿಟ್ಟಿತ್ತು. ಒಂದು ಎರಡು ದಿವಸ ರೆಸ್ಟ್ ಮಾಡಿ ಆರಾಮಾಗಿ ಬಂದಿದ್ದೀನಿ ಕ್ಯಾಂಪಿಗೆ.
ಒಂದ್ ದಿನಕ್ಕೆ ಬಂದಿದ್ದಾರೆ.
ಒಂದೇ ದಿನ ಲಾಸ್ಟ್ ಬಂದು ಸುಮ್ಮನೆ ವಿಸಿಟ್ ಕೊಟ್ಟು ಹೋಗ್ಬೇಕಷ್ಟೇ. ಎಲ್ರಿಗೂ ಮಾತಾಡ್ಸ್ಕೊಂಡು ಎಲ್ಲ ಆರಾಮಿದ್ದಾರ ಎಲ್ಲ ನೋಡ್ಕೊಂಡು ಹೋಗ್ಬೇಕಷ್ಟೆ. ಇದು ನಿಮ್ಮದೇನಾ?
ನಮ್ದು ಅದು
ನಮ್ಮ ದಾವಣಗೆರೆ ತಾನೇ? ನೀವು ದಾವಣಗೆರೆ ತಾನೇ?
ಅಲ್ಲಿ ಯಾರೋ ಇಸ್ಕೊಂಡ್ರು ಪ್ಲೀಸ್.
ಇದು ಧಾರವಾಡ.
ನಾನು ಧಾರವಾಡ ಯೂನಿವರ್ಸಿಟಿ.
ಹಾಂ, ಯಾವಾಗ ಸೇರಿದೆ?
ಈಗ ಹತ್ತು ನಿಮಿಷದ ಕೆಳಗೆ.
ಸರಿತಾ, ಧಾರವಾಡ ಪೇಡ ಇಟ್ಟಾರೆ. ರಿಯಲ್ ಆಗಾದ್ರೂ ಇಟ್ಟಿದ್ರೆ ತಿನ್ನಾರು ತಿಂತೀನಿ ಅಲ್ಲ.
ಇವಾಗ ದರ ಬಂದ್ರೆ ಇಟ್ಟಾರೆ, ದರ ಬಂದ್ರೆ ರಿಯಲ್ ಆಗಿ ಇಡಕ್ಕಾಗತ್ತಾ?
<laughs>